ಊಟ
ಸ್ನೇಹಿತರ ನೋಡಿ, ಎಷ್ಟೊಂದು ಹುಳ್ಳಿದೆ, ಇದನ್ನೆಲ್ಲ ರೋಟ್ರಿ ಹೊಡೆದಾಕ್ಬಿಡುತ್ತೆ ನೋಡಿ. ಅದು ಚಿಕ್ಕ ಮಿಷಿನ್ ಆದ್ರೂ powerweeder ಮಿಷಿನಲ್ಲಿ ರೋಟ್ರಿ ಹಾಕ್ಸ್ತಾ ಇದ್ದಾರೆ. ಸೊ ಆ ಮಿಷಿನ್ ಯಾವ ಥರ ವರ್ಕ್ ಆಗುತ್ತೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತೇನಪ್ಪ ಅಂದರೆ ವಿಡಿಯೋ ಮಾಡ್ತಾ ಇರೋದು ನಮ್ಮ ಅಣ್ಣವ್ರ ತೋಟದಲ್ಲಿ powerweeder ಮಿಷಿನಲ್ಲಿ ರೋಟ್ರಿ ಹಾಕ್ಸ್ತಾ ಇದ್ದಾರೆ. ಸೊ ಆ ಮಿಷಿನ್ ಯಾವ ಥರ ವರ್ಕ್ ಆಗುತ್ತೆ, ಸೊ ಕೆಲಸ ಮಾಡುತ್ತೆ, ಏನು ಎಕರೆಗೆ ಎಷ್ಟು ತಗೊಂತಾರೆ, ಸೊ ಎಲ್ಲ ಅದ್ರ ಬಗ್ಗೆ ಮಾಹಿತಿ ಅವ್ರನ್ನ ಕೇಳಿ ಪಡ್ಕೊಳ್ಳೋಣ. ಸ್ನೇಹಿತರ ನೋಡಿ, ಇದೆ powerweeder ಮಿಷಿನ್ ಬಂದ್ಬಿಟ್ಟು. ಸೊ ಈ ಕಡೆ ಎಲ್ಲ ನೋಡ್ತಾ ಇದ್ದೀರಲ್ಲ, ಇಷ್ಟೊತ್ತು ಇದೇ ಮಿಷಿನಲ್ಲೇ ಈ ಕಡೆ ಎಲ್ಲ ರೋಟ್ರಿ ಹಾಕ್ಸಿದ್ದಾರೆ. ಅವ್ರು ಸೆಂಟ್ರಲ್ ನಾರು ಉಣಿದ್ದಾರೆ ನೋಡಿ, ಸೆಂಟ್ರಲ್ ಎಲ್ಲ ನಾರು ಉಣಿದ್ದಾರೆ. ಸೊ ಫಸ್ಟ್ ಈ ಥರ ಇರುತ್ತೆ, ಆಮೇಲೆ ಮಿಷಿನಲ್ಲಿ ಈ ಥರ ಆಗುತ್ತೆ. ಅಣ್ಣ ನಿಮ್ಮ ಹೆಸರು,
ವೆಂಕಟರಮಣಪ್ಪ ಅಂತ.
ಯಾವ ಊರಣ್ಣ?
ನಮ್ಮದು ಆಮೂರು
ಅಣ್ಣ ಇದು ಎಷ್ಟು ವರ್ಷದಿಂದ ಇದರಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಆರು ವರ್ಷದಿಂದ ಮಾಡ್ತೀವಿ.
ಈ ಮಿಷಿನ್ ಹೆಸರೇನಣ್ಣ?
powerweeder ಅಂತ.
ಸೊ ಇದು ಹೆಂಗೆ ಕೆಲಸ ಮಾಡುತ್ತೆ?
ಇಲ್ಲಿ ಒಂದಿದ್ದನ್ನು ನೋಡು, ಇದೇ ಥರ ಮಾಡಿ.
ಇದೇ ಥರನಾ? ಇದು ಎಷ್ಟಾಯಿತು ಮಿಷಿನು?
ಮೂವತ್ತಾರು ಸಾವಿರದ ಐನೂರು,
ಒಂದು ಎಕರೆಗೆ ಎಷ್ಟು ತಗೊತೀರಾ?
ನಾಲ್ಕು ಸಾವಿರ ತಗೊಳ್ಳಿ.
ಒಂದು ಎಕರೆಗೆ ನಾಲ್ಕು ಸಾವಿರ ತಗೊತೀರಾ? ಅಣ್ಣ ಈ ಮಿಷಿನ್ ಎಷ್ಟು H P?
ನನಗೇನು ಹಚ್ಚಿರು Seven H P.
Start ಮಾಡಿಲ್ಲ, ಇವಾಗ ಸ್ಟಾರ್ಟ್ ಮಾಡ್ತಾರೆ.
ಹಾಂ, ಮಾಡು ಮಾಡು ಮಾಡು.
ಸೊ ನೋಡಿ, ಈ ಥರ ಒಂದು ದೋಣಿಯಲ್ಲಿ ಎರಡು ಸತಿ ಆಗ್ತಾ ಇದ್ದಾರೆ. ಸೊ ಈ ಥರ ಇರುತ್ತಲ್ಲ, ಈ ದೋಣಿಯಲ್ಲಿ ಎರಡು ಸತಿ ಹೋಗ್ಬಿಟ್ಟು ಬಂದರೆ ಸೊ ಆ ಥರ ಆಗುತ್ತೆ. ಸೊ ನೋಡಿ ಇರಿ, ಅವ್ರು ಸ್ಟಾರ್ಟ್ ಮಾಡ್ತಾರೆ.
ಹಾಂ,
ಅಣ್ಣ ಒಂದು ಎಕರೆಗೆ ಈ ಮಿಷಿನಲ್ಲಿ ಎಷ್ಟು ಒಂದು ದಿವಸಕ್ಕೆ ಹಾಕ್ಬೋದಾ? ಇಲ್ಲ ಒಂದೂವರೆ ದಿವಸ ಒಂದು ಎಕರೆಗೆ ಹೊಡೆದ್ಬಿಡುತ್ತೆ.
ಒಂದೂವರೆ ದಿವಸ ಹಾಕಬೇಕು. ಹೊಡೆದ್ಬಿಟ್ಟು
ಸೊ ಪೆಟ್ರೋಲ್ ಎಲ್ಲ ಹೆಂಗೆ?
ಪೆಟ್ರೋಲು ಒಂದು ಎಕ್ರಾಗ ಎಂಟು ಲೀಟ್ರ್ ಕೊಡ್ತದೆ.
ಇದ್ರ ಹೆಸರು?
powerweeder ಅಂತ.
ಇದೇನು ಎಚ್ ಪಿ ಹೆಂಗೆ ಇದು?
Seven H P.
So ನೀವು ಡೈಲಿ ಹಿಂಗೆ ಹೋಗ್ತಾ ಇರೋದಾ?
ಹಾಂ, ಡೈಲಿ ಹೋಗ್ತಾ ಇರ್ತದೆ.
ಎಲ್ಲಾದರೂ ಫೋನ್ ಮಾಡಿ ಕರೆದಾಗ ಎಲ್ಲ?
ಹಾಂ, ಫೋನ್ ಮಾಡಿ ಕರೆದಾಗ ನಾನೇ ಹೋಗ್ತೀನಿ.
ಹಾಂ. ಸೊ ಎಕ್ಸ್ಲೇಟ್ರು ಗೇರೆಲ್ಲ ಅಲ್ಲೇ ಇದೆ ನೋಡಿ. ಇದು ಕ್ಲಚ್ಚು, ಅದು ಎಕ್ಸ್ಲೇಟ್ರ್ ಅಂತ ಹತ್ತು ಕಡೆ ಇರೋದು ನೋಡಿ. ತುಂಬಾ ತ್ಯಾವ ಇದ್ರೆ ಈ ತರ ಡೌನ್ಗೆ ಹೋಗುತ್ತಂತೆ, ಅಷ್ಟೊಂದು ತ್ಯಾವ ಇಲ್ಲ.
ಊಟ.
ಸ್ನೇಹಿತರ ನೋಡಿ, ಎಷ್ಟೊಂದು ಹುಳ್ಳಿದೆ, ಇದನ್ನೆಲ್ಲ ರೋಟ್ರಿ ಹೊಡೆದಾಕ್ಬಿಡುತ್ತೆ ನೋಡಿ. ಅದು ಚಿಕ್ಕ ಮಿಷಿನ್ ಆದ್ರೂ ಪರವಾಗಿಲ್ಲ, ಬಟ್ ಕ್ಲೀನಾಗಿ ಕೆಲಸ ಮಾಡುತ್ತೆ. ನಾವು ತೋಟದಲ್ಲಿ ಎಲ್ಲ ತೋಟ ಹಾಕಿರ್ತೀವಲ್ಲ, ಸೊ ಅದರಲ್ಲೆಲ್ಲ ಇಂಥ ರೋಟ್ರಿಯಲ್ಲಿ ಮಿಷಿನಲ್ಲಿ ಹೊಡೆದ್ರೆ ಚೆನ್ನಾಗಿರುತ್ತೆ. ಅವ್ರು ಫಸ್ಟ್ ಒಂದ್ಸತಿ ಹುಲ್ಲು ಮದ್ದು ಹೊಡೆದವ್ರೆ, ಅದ್ರ ಜೊತೆಗೆ ಈ ಥರ ಮಿಷಿನಲ್ಲಿ ರೋಟ್ರಿ ಹಾಕ್ತಾ ಇದ್ದಾರೆ. ಬೆಳೆನೂ ಚೆನ್ನಾಗಾಗುತ್ತೆ ನೋಡಿ.
ಸ್ನೇಹಿತರ, ನೋಡಿದ್ರಲ್ಲ ಆ ಮಿಷಿನ್ ಯಾವ ಥರ ಕೆಲಸ ಮಾಡುತ್ತೆ ಅಂತ. ಸೊ ನಿಮಗೂ ಆ ಮಿಷಿನ್ ಏನಾದರೂ ಕೆಲಸ ಮಾಡ್ಬೇಕು, ನಿಮ್ಮ ತೋಟದಲ್ಲಿ ಏನಾದರೂ ಹುಲ್ಲು ಕಳೆ ಏನಾದರೂ ಇದ್ದರೆ, ಸೊ ಹೂವಿನ ತೋಟಗಳಲ್ಲಾದರೂ ಏನಿದ್ರಲ್ಲೇ ಆಗಲಿ, ಸ್ವಲ್ಪ ಮೂರು ಅಡಿಗೂ ಒಂದ್ಸತಿ ನಾವು ಸಾಲ್ ಬಿಡ್ತೀವಲ್ಲ, ಸೊ ಆರಾಮಾಗಿ ಸೆಂಟ್ರಲ್ಲಿ ರೋಟ್ರಿ ಎಲ್ಲ ಹಾಕ್ಸ್ಬೋದು. ಸೊ ಅವ್ರ ನಂಬರೆಲ್ಲ ನಾನು ವಿಡಿಯೋದಲ್ಲಿ ಕೊಟ್ಟಿರ್ತೀನಿ. ಸ್ನೇಹಿತರ ನೋಡಿ, ಈ ಥರ ಮಿಷಿನು ಎಲ್ಲ ರೋಟ್ರಿ ಈ ಥರ ಹಾಕುತ್ತೆ. ಸ್ವಲ್ಪ ತ್ಯಾವ ಜಾಸ್ತಿ ಇದ್ರೆ ಡೌನ್ ಹೊರಟೋಗುತ್ತಂತೆ, ಜಾಸ್ತಿ ತ್ಯಾವ ಇದೆ ಅಂತೆ. ಇನ್ನು ಸ್ವಲ್ಪ ಒಣಗಿದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ತಾ ಇದ್ದಾರೆ ಅವರು. ನೋಡಿ, ತುಂಬಾ ತ್ಯಾವ ಇದೆ, ಅದ್ರ ಕಾರಣದಿಂದ ಸ್ವಲ್ಪ ಲೇಟ್ ಆಗ್ತಾ ಇದೆ ಅಂತೆ. ನೋಡಿ, ಈ ತರ ಎಲ್ಲ ಇದೆ. ಬಟ್ ಮಿಷಿನ್ ಎರಡ್ ಸತಿ ಇಲ್ಲಿ ರೋಟ್ರಿ ಹಾಕ್ಸೋದಷ್ಟಕ್ಕೆ ಆ ತರ ಬರುತ್ತೆ. ತುಂಬಾ ಅನುಕೂಲ ಆಗುತ್ತೆ. ಕೆಲಸದವ್ರು ಯಾರು ಸಿಕ್ಕಿಲ್ಲ ಅಂದ್ರೆ ನೋಡಿ ಈ ತರ ಫುಲ್ಲು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.